Friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ.
ನೋಡಿ, ನಾನು ಮಾರ್ನಿಂಗ್ 6:30ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 2 ಗ್ಲಾಸ್ ನೀರು ಜೊತೆಗೆ ನನ್ನ ರೆಗ್ಯುಲರ್ ರೊಟೀನ್ ಸ್ಟಾರ್ಟ್ ಆಗುತ್ತೆ. ನಾನು ಡಯಟ್ ಮಾಡೋ ಟೈಮಲ್ಲಿ ಅದಕ್ಕೇ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಕುಡಿತಾಯಿದ್ದೆ ಬಿಸಿ ನೀರಿಗೆ. ಈಗ ಹಾಗೇನಿಲ್ಲ, ನಾರ್ಮಲಾಗಿ ವಾಮ್ ವಾಟರ್ನೇ 2 ಗ್ಲಾಸ್ ಕುಡಿತೀನಿ. ನೋಡಿ, ಹಾಗೆ ಇವತ್ತು ಬದನೆಕಾಯಿ ಪಲ್ಯ, ಚಪಾತಿ, ಹಾಗೆ ಅಲಸಂದಿ ಕಾಳು ಪಲ್ಯ, ಟೊಮೊಟೊ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಭುವಿಶ್ ಬೇರೆ 8 ಓ ಕ್ಲಾಕ್ ಅನ್ನೋ ಅಷ್ಟೊತ್ತಿಗೆ ರೆಡಿ ಮಾಡಬೇಕು ತಿಂಡಿನ. ಯಾಕಂದರೆ ಅವನಿಗೆ ಫ್ರೆಶ್ ಅಪ್ ಮಾಡಿ, ಅವನಿಗೆ ಸ್ನಾನ ಮಾಡಿಸಿ, ಅವ್ನು ರೆಡಿಯಾಗಿ ಮಾಡಿಸೋದಕ್ಕೆ ನನಗೆ ತಿನ್ಸೋಕ್ಕೆ ಏನಿಲ್ಲ ಅಂದ್ರೂ ಹಾಫ್ ಆ್ಯನ್ ಅವರ್ ಬೇಕಾಗುತ್ತೆ. ಸೊ ಹಾಗಾಗಿನೇ ನಾನು ಸ್ವಲ್ಪ ಬೇಗನೆ ಫಸ್ಟ್ ಅಡುಗೆನೇ ಮಾಡ್ಕೋತೀನಿ, ಬೇರೆ ಯಾವ ಕೆಲಸನೂ ಶುರು ಮಾಡಲ್ಲ. ಹಾಂ, ನೋಡಿ, ನಾನು ಇವತ್ತು ಬದನೆಕಾಯಿ ಪಲ್ಯನ ಮಾಡ್ತಾಯಿರೋದು. ನನಗೆ ಅಡುಗೆ ಮಾಡೋದೇನು ಅಷ್ಟೊಂದು ಹೆವಿ ಅನಿಸಲ್ಲ, ಈಸಿಯಾಗಿ ಮಾಡ್ಕೊಂಬಿಡ್ತೀನಿ. ಆದರೆ ಈಗ ಲಡ್ಡು ಇರೋದ್ರಿಂದ ಅವನು ಪದೇ ಪದೇ ಅವ್ನು ಎದ್ದ ಅಂದರೆ ಒಂದು 2 ನಿಮಿಷ ನನ್ನ ಕೈ ಬಿಡಲ್ಲ. ಒಂದು ನನ್ನ ಕಾಲ ಹತ್ರನೇ ಇಟ್ಕೊಂಡು ನಿಂತಿರ್ತಾನೆ, ಒಂದು ರೀತಿ ಲಾಕ್ ಮಾಡ್ಕೊಂಡು ನಿಂತಿರ್ತಾನೆ. ನಾನು ಇನ್ನೊಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋಕ್ಕೆ ಆಗಲ್ಲ, ಆ ಥರ ಲಾಕ್ ಮಾಡ್ಕೊಂಡು ನಿಂತ್ಕೋತಾನೆ. ಸೊ ಹಾಗಾಗಿ ಆದಷ್ಟು ನೋಡಿ, ಇವಾಗ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಆದರೂ ನನ್ನ ಜೊತೆನೇ ಇರಬೇಕು. ಹಾಲಲ್ಲಿ ಬಿಟ್ಟು ಬಂದಿದ್ದೀನಿ, ಆದರೆ ಮತ್ತೆ ಬಂದ. ನೋಡಿ, ನಾನು ಬದನೆಕಾಯಿ ಪಲ್ಯನ ಹೀಗೆ ಮಾಡ್ತಾಯಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು, ಒಂದು ದೊಡ್ಡ ಸೈಜ್ದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಅಂದರೆ ಮೀಡಿಯಮ್ ಸೈಜಲ್ಲೇ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಆಗಾಗ ಪಲ್ಯದಲ್ಲಿ ಸಿಕ್ಕರೆ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಏನು ಬರೋದು ಬೇಡ, ಸ್ವಲ್ಪ ಸಾಫ್ಟ್ ಆದರೆ ಸಾಕಾಗುತ್ತೆ. ಹಾಗೆ ನೋಡಿ, ಈ ಥರ ಒಂದು ಕಲರ್ ಆದರೆ ಸಾಕು. ಹಾಗೆ ಅದಕ್ಕೆ ಸ್ವಲ್ಪ ಒಂದು ಟೊಮ್ಯಾಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ನಾವಿರೋದು 3 ಜನ ಅಷ್ಟೇ ಅಲ್ವಾ, ಸೊ ಇಷ್ಟೇ ಸಾಕಾಗುತ್ತೆ. ಹಾಗೆ ಜೊತೆಗೆ ಚಪಾತಿನೂ ಕೂಡ ಮಾಡ್ಕೋತಾ ಇದ್ದೀನಿ. ಸದ್ಯಕ್ಕೆ ಅವನಿಗೆ 2 ಮಾಡಿದ್ರೆ ಸಾಕಾಗುತ್ತೆ. ಮಿಕ್ಕಿದ್ದನ್ನು ವಿನಯ್ ಬರೋದು 10 ಓ ಕ್ಲಾಕು, ಸೊ ಅವಾಗ ಮಾಡ್ಕೋತೀನಿ. ಹಾಗೆ ಅದ್ರ ಜೊತೆಗೆ ಬದನೆಕಾಯಿನ ಹಾಕೋತಾ ಇದ್ದೀನಿ. ನಾನು ಸಣ್ಣದಾಗಿ ಹಚ್ಕೋತೀನಿ, ನೀವು ಬೇಕಿದ್ದರೆ ಸ್ವಲ್ಪ ಅಲ್ಲೇ ಅಂದರೆ ಉದ್ದುದ್ದ ಕೂಡ ಕಟ್ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನನಗೆ ಇವಾಗ ಭುವಿಷ್ಗೋಸ್ಕರ ಅಂತಲೇ ಇಷ್ಟು ಬೇಗ ಅಡುಗೆ ಮಾಡ್ಕೊಳ್ಳೋದು. ವಿನಯ್ ಬಂದಮೇಲೆ ಬಿಸಿಯಾಗಿ ಚಪಾತಿ ಹಾಕೋತೀವಿ. ಅವನೊಬ್ಬನು 8 ಓ ಕ್ಲಾಕಿಗೆ ಹೋಗ್ತಾನೆ, ಮತ್ತು ನಮ್ಗೆ 10 ಅಂದರೆ ಇಷ್ಟೊತ್ತಿಗೆ ಚಪಾತಿ ಎಲ್ಲ ಮಾಡಿದ್ರೆ ತಣ್ಣಗಾಗ್ಬಿಡುತ್ತೆ. ಸೊ ಹಾಗೆ ನಾನು ಎಣ್ಣೆಯಲ್ಲೇ ಒಂದು 70% ಬೇಯಿಸ್ಕೊಂಡಿದ್ದೆ. ಇವಾಗ ನಾನು ನೀರು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಬೆಲ್ಲ ಹಾಕ್ಬಿಟ್ಟು ಇವಾಗ ಕುದಿಯೋಕ್ಕೆ ಇಡ್ತೀನಿ. ಆಗ ಉಪ್ಪು ಬೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಹಾಗೆ ಚಪಾತಿ ಕೂಡ ಜೊತೆಗೆ ಮಾಡಿಕೊಂಡೆ.
ನೆಕ್ಸ್ಟು ಅಲಸಂದಿ ಕಾಳಿನ ಪಲ್ಯ ಮಾಡ್ಕೊಳ್ಳೋಣ ಅಂತ ನಾನು ನೆನೆಸಿಟ್ಟು ಅದನ್ನು ಮೊಳಕೆ ಬರಲಿ ಅಂತ ಇಟ್ಟಿದ್ದೆ. ಬಟ್ ಅದು ಚೆನ್ನಾಗಿ ಮೊಳಕೆ ಬಂದಿರಲಿಲ್ಲ. ಇವಾಗ ನೋಡಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು 2 ಹಸಿರು ಮೆಣಸಿಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಇದಕ್ಕೂ ಕೂಡ ನಾನು ಸಿಂಪಲಾಗೆ ಮಾಡೋದು, ಒಂದೇ ಈರುಳ್ಳಿ ಹಾಕ್ಕೊಂಡು ಎರಡೆರಡು ಪಲ್ಯ ಮಾಡ್ಕೋಬೇಕಾದ್ರೆ ನಾನು ಹೀಗೆ ಸಿಂಪಲಾಗಿ ಮಾಡ್ಕೊಬಿಡ್ತೀನಿ. ಆಮೇಲೆ ಅಲಸಂದಿ ಕಾಳೆಲ್ಲ ಬೇಯಿಸಿ ಇಟ್ಕೊಂಡಿದ್ದೆ, ಬೆಳಗ್ಗೆನೇ ಬೇಯಿಸೋಕ್ಕಿಟ್ಟಿದ್ದೆ. ಸೊ ಹಾಗಾಗಿ ಬೆಂದಿತ್ತು, ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ನಾನು ಕಾಳು ಬೇಯಿಸೋದ್ರಲ್ಲೇ ಉಪ್ಪು ಹಾಕ್ಕೊಂಡಿದ್ದೆ ಅಲ್ವಾ, ಸೊ ಅದೇ ಸಾಕಾಗುತ್ತೆ. ನಾನು ಮತ್ತೆ ಏನು ಗ್ರೇವಿ ಥರ ಆ್ಯಡ್ ಮಾಡಲ್ವಲ್ಲ, ಸೊ ಉಪ್ಪು ಅಷ್ಟೇ ಸಾಕಾಗುತ್ತೆ. ಅರಿಶಿನ ಪುಡಿ ಆದಮೇಲೆ ಸ್ವಲ್ಪ ಮನೆಯಲ್ಲಿ ನಾವು ಬೇಳೆ ಸಾಂಬಾರು ಪೌಡರ್ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಇಷ್ಟೇ ನಾನು ಕಾಳಿನ ಪಲ್ಯ ಹಾಗೆ ಉದ್ರುಗಾಳು ಪಲ್ಯ ಅಂತಾರಲ್ವ, ಸೊ ಅಷ್ಟೇ ಮಾಡ್ಕೊಳ್ಳೋದು. ಇಷ್ಟ ಆದಮೇಲೆ ಸ್ವಲ್ಪ ಒಂದು 5 ಮಿನಿಟ್ಸ್ವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆಲ್ರೆಡಿ ಕಾಳು ಬೆಂದಿರುತ್ತಲ್ವ, ಇಷ್ಟು ಫ್ರೈ ಮಾಡಿಕೊಂಡು ಎತ್ಕೋತಾ ಇದ್ದೀನಿ. ಹಾಂ ನೋಡಿ, ಇವಾಗ ಬದನೆಕಾಯಿ ಪಲ್ಯ ಜೊತೆಗೆ ಕಾಳಿನ ಪಲ್ಯ ಹಾಗೆ ಚಪಾತಿ. ವಿನಯ್ ಬಂದಿದ್ದರು, ಅವ್ರಿಗೇ ಸರ್ವ್ ಮಾಡ್ತಾಯಿದ್ದೆ. ಭುವಿಷ್ಗೆ ಬೆಳಗ್ಗೆ ಪಲ್ಯ ಒಂದೇ ಪಲ್ಯ ಆಗಿದ್ದು, ಸೊ ಬೆಳಗ್ಗೆ ಅವನೊಬ್ಬನಿಗೆ ಮಾತ್ರ ಬದನೆಕಾಯಿ ಪಲ್ಯ ಮಾಡಿ ಕಳಿಸ್ದೆ. ಹಾಗೆ ನೆಕ್ಸ್ಟು ಭುವಿಷ್ಗೆ ಬುಕ್ಸ್ ಎಲ್ಲ ಕೊಟ್ಟಿದ್ದರು, ಅದಕ್ಕೆ ರ್ಯಾಪ್ ಮಾಡ್ತಾಯಿದ್ದೆ. ಅಂದರೆ ಅವ್ರಿಗೆ ಇಷ್ಟೊತ್ತಿಗೆ ಕೊಟ್ಟಿರ್ತಿದ್ರು ಯಾವಾಗಲೂ, ಈ ಸರಿನೇ ಲೇಟಾಗಿದೆ ಸ್ವಲ್ಪ. ಹಾಗೆ ಒನ್ ಡೇಯಲ್ಲೇ ಕೊಡಬೇಕು ಅಂತ ಹೇಳ್ತಾರೆ. ನಾನು ಅದಕ್ಕೆ ಸ್ಟ್ಯಾಪ್ಲರ್ ಹಾಕಲ್ಲ, ಯಾಕಂದರೆ ಚಿಕ್ಕವನಿರ್ತಾನಲ್ವ, ಸೊ ಸ್ಟ್ಯಾಪ್ಲರ್ ಹಾಕಿದ್ರೆ ಏನಾದರೂ ಕೈ ಚುಚ್ಕೋತಾನೆ ಅಂದ್ಬಿಟ್ಟು ಪ್ಲಾಸ್ಟರ್ ಹಾಕೋದು. ನೋಡಿ ಕ್ರಯಾನ್ಸು ಹಾಗೆ ಅವ್ರದ್ದು ಫೈಲ್ ಕೊಡ್ತಾರೆ, ಅಂದರೆ ಎಲ್ಲ ಮಾರ್ಕ್ಸ್ ಕಾರ್ಡ್ ಎಲ್ಲ ಅದಕ್ಕೆ ಹಾಕ್ತಾರೆ. ಡ್ರಾಯಿಂಗು ಆಮೇಲೆ ಕಾಪಿ ರೈಟಿಂಗ್ಸು ಎಲ್ಲ ಕೊಟ್ಟಿದ್ದರು ಬುಕ್ಕು. ಏನಾಗಿದೆ ಅಂದರೆ ಅದನ್ನೆಲ್ಲ ಒಂದೇ ದಿನದಲ್ಲೇ ರ್ಯಾಪ್ ಮಾಡಿ ಕೊಡಬೇಕು ಅಂತ ಹೇಳ್ತಾರೆ. ಅವ್ನು ಬರೋದೇ ಸಂಜೆ 4:30ಗೆ ಬರ್ತಾನೆ. ಈ ಕಡೆ ಲಡ್ಡು ಕೂಡ ಇರ್ತಾನೆ. ಇವನಿಗೆ ಬೇರೆ ಇವಾಗ ಭುವಿಷ್ಗೆ ತುಂಬಾ ಜ್ವರ ಬಂದಿದೆ. ಬಂದಿದ್ದೆ ಮಲ್ಕೊಂಡಿದ್ದ ಬೆಳಗ್ಗೆ, ಆಮೇಲೆ ಎದ್ದ ತಕ್ಷಣ ನೋಡಿದ್ರೆ ಫುಲ್ಲು ಜ್ವರ. ಈ ಕಡೆ ಅವನು ನೋಡಿಕೊಂಡು ಈ ಕಡೆ ರ್ಯಾಪ್ ಮಾಡೋಕ್ಕೆ ಆಗೋದೇ ಇಲ್ಲ ಅಂತ ಅನಿಸ್ತಾಯಿತ್ತು. ಎಷ್ಟಾಗುತ್ತೋ ಅಷ್ಟೇ ಮಾಡೋಣ, ಹೇಗಿದ್ರು ನಾಳೆ ಭುವಿಶ್ ಸ್ಕೂಲಿಗೆ ಕಳಿಸಲ್ವಲ್ಲ, ಸೊ ಹಾಗಾಗಿ ಏನು ತಲೆ ಕೆಡಿಸ್ಕೊಳ್ಳಿಲ್ಲ. ತುಂಬ ಜ್ವರ, ಅವನಿಗೂ ಜೊತೆಲೇ ಇರಬೇಕು ಜ್ವರ ಬಂದರೆ. ಈ ಕಡೆ ಲಡ್ಡು ಕೂಡ ಕೈ ಬಿಡಲ್ಲ. ನಿಜವಾಗ್ಲೂ ಎಷ್ಟು ಹೆಕ್ಟಿಕ್ ಅನಿಸ್ಬಿಡುತ್ತೆ ನನಗೆ ಅಂದರೆ, ಒಂದೊಂದು ಸಾರಿ ಸಮಯಕ್ಕೆ ಯಾರೂ ಆಗಲ್ಲ ಅನ್ನೋ ಥರ ತಲೆ ಕೆಟ್ಬಿಡುತ್ತೆ. ಟೈಮಾಗಿ ಆಗ್ತಾರೆ ಅಂತ ನಾವೆಲ್ಲರನ್ನೂ ಅನ್ಕೋತೀವಲ್ವ, ಯಾರು ಯಾವತ್ತೂ ಟೈಮ್ಗೆ ಅಂತಂದರೆ ಆಗೋದೇ ಇಲ್ಲ. ಅವ್ರ ಟೈಮ್ಗೆ ನಾವು ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಹೊರತು ನಮ್ಮ ಟೈಮು ಇದೆ ನಮಗೂ ಆಗಬೇಕು ಅನ್ನಲ್ಲ, ಎಲ್ಲನೂ ಮಾಡ್ಕೋತಾರೆ ಬಿಡು ಅನ್ನೋ ಥರ ಮಾತಾಡ್ತಾರೆ. ಹಾಂ, ನೋಡ್ತಾ ಇದ್ದೀರಲ್ಲ, ಎಲ್ಲ ರ್ಯಾಪ್ ಮಾಡೋಕ್ಕಂತೂ ಆಗಲಿಲ್ಲ ಇವತ್ತು, ಅರ್ಧ ಮಾಡಿದೆ. ಯಾಕೆಂದರೆ ನೋಡಿ ಲಡ್ಡು ಎದ್ದಿದ್ದಾನೆ, ಲೈಟ್ ಆನ್ ಮಾಡಿದ್ರೆ ಭಯ ಆಗ್ತಿರುತ್ತೆ ಎಲ್ಲಿ ಎದ್ಬಿಡ್ತಾನೋ ಅಂತ. ನೋಡಿದ್ರೆ ಎದ್ದು ಕೂತ್ಬಿಟ್ಟಿದ್ದ ಆಲ್ರೆಡಿ.
ಹಾಗೆ ಇದು ನಮ್ಮ ಲಡ್ಡು ಮೋಸ್ಟ್ಲಿ 1.5 ಮಂತ್ ಇತ್ತು ಅನಿಸುತ್ತೆ. ಆವಾಗಿಂದ ಒಂದು ಕ್ಲಿಪ್ಪಿಂಗ್ಸ್ ಇತ್ತು, ಹಾಗೆ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಹಾಕ್ತಾಯಿದ್ದೀನಿ. ಅವನು ಅವಾಗ ಚಿನ್ನು, ಹ್ಞೂ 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 ಬೇಗ ಡ್ಯಾಶ್ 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 ಹಾಕಿ, ಡ್ಯಾಶ್ ಹಾಕಿ, ಇಬ್ಬರು ಡ್ಯಾಶ್ ಮಾಡೋಣ, ಹಾಕಿ ಹಾಕಿ. ಇಡಿ ಇಡಿ, ಫೈಟ್ ಫೈಟ್, ಡಿಶ ಡಿಶ. ಈಗ ನೀವೀಗ ಹಾಂ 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 ಹಾಂ, ವೆರಿ ಗುಡ್. ಮತ್ತೆ ಡಿಶ, ಮತ್ತೆ ಡಿಶಾ. ಬನ್ನಿ ಬನ್ನಿ ಬನ್ನಿ, ಹಾಂ ಹಾಂ ಹಾಂ, ಬನ್ನಿ ಬನ್ನಿ, ಹತ್ತಿರ ಬನ್ನಿ, ಡಿಶ ಮಾಡಿ, ಡಿಶ ಮಾಡಿ, ಎತ್ತಿ ಎತ್ತಿ, ಗುಡ್ ಬಾಯ್. ಮತ್ತೆ ಮತ್ತೆ ಚಿನ್ನ, ಮತ್ತೆ ಡಿಶ. ರೆಡಿ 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 ನನ್ನ ಬಂಗಾರ. ಹಾಂ ಡಿಶ, ಹಾಂ ಹಾಂ, ಅಲ್ಲಿ ಬಂಗಾರು. ಹಾಂ ಕೊಡು, ನನಗೆ ಕೊಡೋದು ಕೊಡುಮ್ಮ, ಕೊಡು ಕೊಡುಮ್ಮ, ಪ್ಲೀಸ್ ಕೊಡುಮ್ಮ, ಪ್ಲೀಸ್ ಕೊಡು. ಹಾಂ, ಹಂಗೆ ಕೊಡ್ತಾರೆ ಯಾರಾದರೂ? ಕೈ ಕೊಡಮ್ಮ. ಹ್ಞೂ ಕೊಡು. ಅಯ್ಯ, ಹೊಡ್ದಾಕ್ಬೇಡ, ಕೈ ಕೊಡು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay friends, bye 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 bye.